First day first show ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿದರೆ ನಿವೇದಿತಾ ಅವ್ರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಅಂದ್ರೆ ಇವತ್ತು ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡಿದ್ರೆ ಫಸ್ಟ್ ಹೇಗೆ ಅನಿಸ್ತಾ?
ವೆರಿ ನೈಸ್, ತುಂಬ ಖುಷಿ ಆಯಿತು.
ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವ ಅಂದ್ರೆ ಶಿವಣ್ಣನ ಯಾವ ಕ್ಯಾರೆಕ್ಟರ್ ನಿಮಗೆ ಇಷ್ಟ ಆಗ್ತಾ ಹೋಯ್ತು, ಯಾವ ಸೀನಲ್ಲಿ ನೀವು ತುಂಬಾ ಇಷ್ಟಪಟ್ರಿ ಅಂತ?
ನನಗೆ ಅಂದರೆ ನಾರ್ಮಲ್ ಪಾತ್ರ ಇಷ್ಟ ಆಯಿತು, ಅಂದರೆ ಶಿವಣ್ಣ ಪಾತ್ರ ಇಷ್ಟ ಆಯಿತು. ಬಟ್ ಎಂಡಿಂಗ್ ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿತ್ತು.
ಎಸ್, ಅಂದ್ರೆ ನಿಮಗೆ ಅಂದ್ರೆ ಏನ್ ನಿರೀಕ್ಷೆ ಇತ್ತು? ಯಾಕಂದ್ರೆ ಮನೇಲಿ ಹೇಳಿರ್ತಾರೆ ಸೊ ಆರಂಭದಲ್ಲಿ, ಸೊ ಹೇಗೆಲ್ಲ ಕಲ್ಪನೆಗಳಿತ್ತು, ಇಲ್ಲಿ ಥಿಯೇಟರ್ ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡೋದಕ್ಕೆ ಹೇಗೆ ಅನಿಸ್ತು ಅಂತ?
ತುಂಬ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫ್ಯಾನ್ಸ್ ಜೊತೆಗೆ ನೋಡೋಕೆ ಯಾವಾಗಲೂ ಖುಷಿ ಆಗುತ್ತೆ, ಸೊ ತುಂಬ ಚೆನ್ನಾಗಿತ್ತು.
ಎಸ್ ಮೇಡಮ್, ಫೈನಲಿ ಶಿವಣ್ಣ ಅವರ ಸ್ತ್ರೀ ಪಾತ್ರದ ಬಗ್ಗೆ ಒಂದು ದೊಡ್ಡ ಕುತೂಹಲ ಇತ್ತು, ನಿರೀಕ್ಷೆ ಇತ್ತು. ಆ ಒಂದು ಇಮೇಜ್ ನೋಡಿದಾಗಲೇ ನಿಮಗೆ ಹೇಗೆ ಅನ್ಸಿತ್ತು ಆವಾಗ? ಮೊನ್ನೆ ಕೂಡ ಮಾತನಾಡ್ತಾ ಇದ್ರು, ಸೊ ಈಗ ಏನ್ ಅನ್ನಿಸ್ತು ಅಂತ?
ತುಂಬ ಚೆನ್ನಾಗಿತ್ತು. ಅಂದರೆ ನಾನು ಶೂಟಿಂಗಿಗೆ ಹೋಗಿದ್ದೆ, ಸೊ ನಾನೆಲ್ಲ ಫುಲ್ ನೋಡಿದ್ದೆ ಆಗಲೇ. ಸೊ ವೆರಿ ನೈಸ್, ತುಂಬ ಚೆನ್ನಾಗಿತ್ತು.
Thank you.
Thank you.
S, ಇದಿಷ್ಟು Shivarajkumar ಅವರ ಪುತ್ರಿ ನಿವೇದಿತಾ ಅವರ ಮಾತಾಗಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ Maltesh Jaggin, T V nine, Bengaluru. First day first show ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿದರೆ ನಿವೇದಿತಾ ಅವ್ರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಅಂದ್ರೆ ಇವತ್ತು ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡಿದ್ರೆ ಫಸ್ಟ್ ಹೇಗೆ ಅನಿಸ್ತಾ?
ವೆರಿ ನೈಸ್, ತುಂಬ ಖುಷಿ ಆಯಿತು.
ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವ ಅಂದ್ರೆ ಶಿವಣ್ಣನ ಯಾವ ಕ್ಯಾರೆಕ್ಟರ್ ನಿಮಗೆ ಇಷ್ಟ ಆಗ್ತಾ ಹೋಯ್ತು, ಯಾವ ಸೀನಲ್ಲಿ ನೀವು ತುಂಬಾ ಇಷ್ಟಪಟ್ರಿ ಅಂತ?
ನನಗೆ ಅಂದರೆ ನಾರ್ಮಲ್ ಪಾತ್ರ ಇಷ್ಟ ಆಯಿತು, ಅಂದರೆ ಶಿವಣ್ಣ ಪಾತ್ರ ಇಷ್ಟ ಆಯಿತು. ಬಟ್ ಎಂಡಿಂಗ್ ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿತ್ತು.
ಎಸ್, ಅಂದ್ರೆ ನಿಮಗೆ ಅಂದ್ರೆ ಏನ್ ನಿರೀಕ್ಷೆ ಇತ್ತು? ಯಾಕಂದ್ರೆ ಮನೇಲಿ ಹೇಳಿರ್ತಾರೆ ಸೊ ಆರಂಭದಲ್ಲಿ, ಸೊ ಹೇಗೆಲ್ಲ ಕಲ್ಪನೆಗಳಿತ್ತು, ಇಲ್ಲಿ ಥಿಯೇಟರ್ ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡೋದಕ್ಕೆ ಹೇಗೆ ಅನಿಸ್ತು ಅಂತ?
ತುಂಬ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫ್ಯಾನ್ಸ್ ಜೊತೆಗೆ ನೋಡೋಕೆ ಯಾವಾಗಲೂ ಖುಷಿ ಆಗುತ್ತೆ, ಸೊ ತುಂಬ ಚೆನ್ನಾಗಿತ್ತು.
ಎಸ್ ಮೇಡಮ್, ಫೈನಲಿ ಶಿವಣ್ಣ ಅವರ ಸ್ತ್ರೀ ಪಾತ್ರದ ಬಗ್ಗೆ ಒಂದು ದೊಡ್ಡ ಕುತೂಹಲ ಇತ್ತು, ನಿರೀಕ್ಷೆ ಇತ್ತು. ಆ ಒಂದು ಇಮೇಜ್ ನೋಡಿದಾಗಲೇ ನಿಮಗೆ ಹೇಗೆ ಅನ್ಸಿತ್ತು ಆವಾಗ? ಮೊನ್ನೆ ಕೂಡ ಮಾತನಾಡ್ತಾ ಇದ್ರು, ಸೊ ಈಗ ಏನ್ ಅನ್ನಿಸ್ತು ಅಂತ?
ತುಂಬ ಚೆನ್ನಾಗಿತ್ತು. ಅಂದರೆ ನಾನು ಶೂಟಿಂಗಿಗೆ ಹೋಗಿದ್ದೆ, ಸೊ ನಾನೆಲ್ಲ ಫುಲ್ ನೋಡಿದ್ದೆ ಆಗಲೇ. ಸೊ ವೆರಿ ನೈಸ್, ತುಂಬ ಚೆನ್ನಾಗಿತ್ತು.
Thank you.
Thank you.
S, ಇದಿಷ್ಟು Shivarajkumar ಅವರ ಪುತ್ರಿ ನಿವೇದಿತಾ ಅವರ ಮಾತಾಗಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ Maltesh Jaggin, T V nine, Bengaluru. First day first show ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿದರೆ ನಿವೇದಿತಾ ಅವ್ರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಅಂದ್ರೆ ಇವತ್ತು ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡಿದ್ರೆ ಫಸ್ಟ್ ಹೇಗೆ ಅನಿಸ್ತಾ?
ವೆರಿ ನೈಸ್, ತುಂಬ ಖುಷಿ ಆಯಿತು.
ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವ ಅಂದ್ರೆ ಶಿವಣ್ಣನ ಯಾವ ಕ್ಯಾರೆಕ್ಟರ್ ನಿಮಗೆ ಇಷ್ಟ ಆಗ್ತಾ ಹೋಯ್ತು, ಯಾವ ಸೀನಲ್ಲಿ ನೀವು ತುಂಬಾ ಇಷ್ಟಪಟ್ರಿ ಅಂತ?
ನನಗೆ ಅಂದರೆ ನಾರ್ಮಲ್ ಪಾತ್ರ ಇಷ್ಟ ಆಯಿತು, ಅಂದರೆ ಶಿವಣ್ಣ ಪಾತ್ರ ಇಷ್ಟ ಆಯಿತು. ಬಟ್ ಎಂಡಿಂಗ್ ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿತ್ತು.
ಎಸ್, ಅಂದ್ರೆ ನಿಮಗೆ ಅಂದ್ರೆ ಏನ್ ನಿರೀಕ್ಷೆ ಇತ್ತು? ಯಾಕಂದ್ರೆ ಮನೇಲಿ ಹೇಳಿರ್ತಾರೆ ಸೊ ಆರಂಭದಲ್ಲಿ, ಸೊ ಹೇಗೆಲ್ಲ ಕಲ್ಪನೆಗಳಿತ್ತು, ಇಲ್ಲಿ ಥಿಯೇಟರ್ ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡೋದಕ್ಕೆ ಹೇಗೆ ಅನಿಸ್ತು ಅಂತ?
ತುಂಬ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫ್ಯಾನ್ಸ್ ಜೊತೆಗೆ ನೋಡೋಕೆ ಯಾವಾಗಲೂ ಖುಷಿ ಆಗುತ್ತೆ, ಸೊ ತುಂಬ ಚೆನ್ನಾಗಿತ್ತು.
ಎಸ್ ಮೇಡಮ್, ಫೈನಲಿ ಶಿವಣ್ಣ ಅವರ ಸ್ತ್ರೀ ಪಾತ್ರದ ಬಗ್ಗೆ ಒಂದು ದೊಡ್ಡ ಕುತೂಹಲ ಇತ್ತು, ನಿರೀಕ್ಷೆ ಇತ್ತು. ಆ ಒಂದು ಇಮೇಜ್ ನೋಡಿದಾಗಲೇ ನಿಮಗೆ ಹೇಗೆ ಅನ್ಸಿತ್ತು ಆವಾಗ? ಮೊನ್ನೆ ಕೂಡ ಮಾತನಾಡ್ತಾ ಇದ್ರು, ಸೊ ಈಗ ಏನ್ ಅನ್ನಿಸ್ತು ಅಂತ?
ತುಂಬ ಚೆನ್ನಾಗಿತ್ತು. ಅಂದರೆ ನಾನು ಶೂಟಿಂಗಿಗೆ ಹೋಗಿದ್ದೆ, ಸೊ ನಾನೆಲ್ಲ ಫುಲ್ ನೋಡಿದ್ದೆ ಆಗಲೇ. ಸೊ ವೆರಿ ನೈಸ್, ತುಂಬ ಚೆನ್ನಾಗಿತ್ತು.
Thank you.
Thank you.
S, ಇದಿಷ್ಟು Shivarajkumar ಅವರ ಪುತ್ರಿ ನಿವೇದಿತಾ ಅವರ ಮಾತಾಗಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.